ಹಲೋ.
ಹಲೋ.
ಹಲೋ, ಹೇಳು.
ಕೇಳಿಸ್ತಾ ಇಲ್ವಾ?
ಹಾಂ, ಹೇಳೋ, ಕೇಳಿಸ್ತೈತೆ ಕಂತೆ.
ಏನೇ ಏನು ಮಾಡಬೇಕು ಅಂದ್ಕೊಂಡಿದ್ಯಾ? ಹಾಂ, ಹೇಳ್ತಾ ಇದ್ದೀನಿ ಅಲ್ವಾ, ಇಲ್ಲ ದೂರ ಹೋಗಿ ಮದುವೆ ಆಗೋಣ ಬಾ ಅಂತ. ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು?
ಅಯ್ಯೋ, ಸ್ವಲ್ಪ ಅರ್ಥ ಮಾಡ್ಕೊ, ನಾವು ಇರೋ ಸಿಚುವೇಶನ್ ಯಾವ ಥರ ಇದೆ ಅಂದ್ಬಿಟ್ಟು ಮನೆ ಬಿಟ್ಟು ಬಂದಿದ್ದೀವಿ ನಾವು, ಗೊತ್ತಾ?
ಹಾಂ, ಮನೆ ಬಿಟ್ಟು ಬಂದಿದ್ದೀರಾ ಏಕೆ?
ಯಾಕೆ ಅಂದರೆ ಏನಂತ ಹೇಳೋಣ ನಾನು, ನನಗಂತೂ ಸುಮ್ಮನೆ ಸಾಕಾದಂಗೆ ಆಗ್ಬಿಟ್ಟದೆ ಗೊತ್ತಾ. ನಮ್ಮಮ್ಮ ನಮ್ಮ ಅಜ್ಜಿ ಕೂಡ ಜಗಳ ಆಡ್ಕೊಂಡು ನಾವು ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟಿವಿ.
ಹೋಗ್ಲಿ ಬಿಡು, ಪರವಾಗಿಲ್ಲ. ಇವಾಗ ಬಂದುಬಿಡು ನೀನು ಒಡವೆಗಳೆಲ್ಲ ತಗೊಂಡು.
ಅಲ್ಲೇ ಇರೋದು ಪ್ರಾಬ್ಲಮ್ಮು. ಒಡವೆಗಳೆಲ್ಲ ತಗೊಬರಕ್ಕೆ ಅಂದರೆ ಎಲ್ಲವ ನಮ್ಮ ಅಜ್ಜಿ ಮನೆ ಸೇರ್ಕೊಂಡವೆ, ಇಲ್ಲೆಲ್ಲಿದ್ದವು.
ನಿಮಗೆ ತಲೆ ಕೆಟ್ಟೋಗಿದ್ದದ? ಯಾಕೆ ಬಂದ್ರಿ ನೀವು? ಅಲ್ಲಿ ಬಿಟ್ಬಿಟ್ಟು ಇಲ್ಲೇನು ಬಂದ್ರಿ ನೀವು?
ಎಲ್ಲ ನಮ್ಮ ಅಮ್ಮನಿಂದನೇ. ಏನು ಮಾಡೋದು, ನೆಮ್ಮದಿನೇ ಇಲ್ಲ ನನಗಂತೂ. ಇಲ್ಲಿ ಬಂದು ಸೇರ್ಕೊಂಡಿನಿ, ಒಳ್ಳೆ ನೆಮ್ಮದಿನೇ ಇಲ್ಲ. ಒಂದು ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ, ಆಮ್ಲಿ ಗಂಜಿ ಕುಡ್ಕಪ್ಪ ತಿನ್ನೋ ಪರಿಸ್ಥಿತಿ ಬಂದದ ನಮಗೆ. ನಮ್ಮ ಅಮ್ಮನ ಮಾತು ಕಟ್ಕೊಂಡು ಕರ್ದು ಬಂದ್ಬಿಟ್ಟು ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ನನಗೂ, ಯಾಕೋ ಇರೋಕ್ಕಾಯ್ತಾ ಇಲ್ಲ. ಬತ್ತೀನಿ, ಕರ್ಕೊಂಡೋಗು.
ನೋಡು, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ ನೀನು. ಈಗ ಬರೀ ಕೈಲಿ ಬಂದ್ಬಿಟ್ಟು ಏನು ಮಾಡ್ತೀಯ? ದುಡ್ಡು ಕಾಸು ಇಲ್ದಾನೆ, ಒಡವೆ ಇಲ್ದಾನೆ ಒಳೆ ಬಂದ್ಬಿಟ್ಟಾಳಂತೆ. ಬರೀ ಕೈಲಿ ಅಲ್ಲಾಡ್ಸ್ಕೊ ಬಂದ್ಬಿಟ್ರೆ ಇಲ್ಲಿ ನಾನೇನು ಮಾಡೋದು? ನಾನು ಹೆಂಗೆ ಸಾಕ? ನಾನು ಹೇಳ್ದೆ ತಾನೇ ನಮ್ಮ ಅಪ್ಪ ಅಮ್ಮಂಗೆ ಯಾರಿಗೂ ವಿಷಯ ಗೊತ್ತಿಲ್ಲ, ಈಗ ಹೋದ್ರು ನಾವು ಖರ್ಚೆಲ್ಲ ನೀನೇ ನೋಡ್ಕೋಬೇಕು ಅಂದ್ಬಿಟ್ಟು.
ಹಾಂ, ಹೇಳ್ದೆ. ಈಗ ನಾನು ಏನು ಮಾಡೋದು ಈಗ? ಬರೀ ಕೈಲಿ ಇವನಿಲ್ಲ. ಈಗ ನನಗೆ ತಿನ್ನೋ ಗೊತ್ತಿಲ್ದಂಗೆ ಹಾಕುಂತೀನಿ ನಾನು. ಎಲ್ಲಿ ಥರ ದುಡ್ಡು ಚಿನ್ನ ಎಲ್ಲ ಅಲ್ಲಿ ಸೇರ್ಕೊಳ್ಳೋದು ಅಜ್ಜಿ ಮನೇಲಿ.
ನೋಡು, ನನ್ನ ಮಾತು ಕೇಳು ನೀನು. ಈಗ ಮೊದಲು ನೀನು ನಿಮ್ಮ ಅಜ್ಜಿ ಮನೆಗೆ ಹೋಗು ನೀನು.
ಅಯ್ಯೋ, ಈಗ ಬಂದ್ಬಿಟ್ಟು ಈಗ ಹೆಂಗೆ ಮತ್ತೆ ಹೋಗತ್ತದು? ಅವೆಲ್ಲ ಆಗ್ನಾರ್ದ ಕೆಲಸ ಬಿಡು.
ಯಾಕಾಯ್ತಿಲ್ಲ? ಸುಮ್ಮನೆ ನಿಮ್ಮ ಅಮ್ಮನ ಕೂಡ ಜಗಳ ಮಾಡ್ಕೊ ಹೋಗು ನೀನು, ನಾನು ಇಲ್ಲಿ ಇರಕ್ಕಿಲ್ಲ ಅಂದ್ಬಿಟ್ಟು.
ಎಲ್ಲ ಹೋಗಕ್ಕಾಯ್ಕಿಲ್ಲ ನಾನು ಎಲ್ಲವ. ಈಗ ಹೋದ್ರು ನಮ್ಮ ಅಜ್ಜಿ ಕೈಲಿ ಚೆನ್ನಾಗಿ ಉಗಿಸ್ಕೋಬೇಕಾಯ್ತು ನಾನು. ಈಗ ದೊಡ್ಡ ಮನ್ಸಂಗೆ ಬಂದ್ಬಿಟ್ಟು ಈಗ ತಿರ್ಗವೆ ಹೆಂಗೆ ಹೋಗಾನೆ? ಅಲ್ಲ, ಆಗ್ನಾರ್ದ ಕೆಲಸ ಬಿಡು ಅವೆಲ್ಲವ. ನೋಡು, ನಾನು ಬರ್ತೀನಿ, ಹೆಂಗಾರ ಜೀವನ ಮಾಡೋಕ್ಕಾಯ್ತು, ತಲೆ ಕೆಡ್ಸ್ಕೊಳ್ಳೋದು ಬೇಡ. ನೀನೇನು ನೀನು ನನಗಿಂತ ಚಿನ್ನ ದುಡ್ಡೇ ಹೆಚ್ಚ? ಯಾವಾಗ ನೋಡು ಬರೀ ಚಿನ್ನ ದುಡ್ಡದ ಬಗ್ಗೆ ಮಾತಾಡ್ತೀಯ ಹೊರ್ತು ನನ್ನ ಬಗ್ಗೆ ಯಾವಾಗಾರು ಮಾತಾಡಿದ್ಯಾ ನೀನು?
ಅಲ್ಲ ನಿಖಿತಾ, ಇವತ್ತಿನ ಕಾಲದಲ್ಲಿ ದುಡ್ಡು ಇಲ್ದಾನೆ ಏನು ಮಾಡೋಕ್ಕಾಗಿಲ್ಲ, ಅರ್ಥ ಮಾಡ್ಕೋ. ಜೀವನ ಮಾಡಬೇಕು ಅಂದ್ರೆ ದುಡ್ಡು ಬೇಕು ತಾನೇ. ನನಗೆಲ್ಲರೂ ಒಂದು ಕೆಲಸ ಸಿಗಗಂಟ ನಮ್ಮ ಜೀವನ ನಡಿಬೇಕು ತಾನೇ. ಅದಕ್ಕೆ ಹೇಳ್ತಾ ಇರೋದು ನಾನು.
ನೋಡು, ಏನಾರೇ ಅಲ್ಲಿ ಇಬ್ರು ಕೆಲಸ ಸೇರ್ಕೊಂಡು ದುಡಿಯೋಕಾಯ್ತದೆ. ನಿನ್ನ ಮುಂದೆ ಬದಲು ಬಂದು ನಾನು ಕರ್ಕೊಂಡು ಹೋಗು ನೀನು.
ಇಲ್ಲ ಇಲ್ಲ, ನಿನ್ನ ದುಡ್ಡು ಚಿನ್ನ ವ್ಯವಸ್ಥೆ ಮಾಡ್ಕೊಳಗಂಟ ನಾನು ಯಾವುದೇ ಕಾರಣಕ್ಕೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ. ಹ್ಞೂ ಬಿಡು, ಆಯಿತು, ಮಡಗು ಫೋನ.
ಹಲೋ, ಯಾಕೋ ಯಾಕೋ ಹಿಂಗೆ ಆಡ್ತಾ ಇದೀಯ ನೀನು?
ಏನು ಯಾಕೆ ಯಾಕೆ ಅಂದರೆ ಏನು ಹೇಳೋಣ ನಾನು?
ಹಂಗಾರೆ ನಮ್ಮ ಪ್ರೀತಿ ಸುಳ್ಳು ಹಂಗಾರೆ? ಎಷ್ಟು ದಿವಸ ನೀನು ನಾಟಕ ಆಡ್ತಿದ್ದ ನೀನು? ಹಾಂ, ಪ್ರೀತಿಸ್ರ ಹತ್ರ ನಾಟಕ ಆಡ್ತಿದ್ದೇನೋ ನೀನು? ಈಗ ಹಿಂಗೆ ಮಾತಾಡ್ತೀಯಲ್ಲ ನೀನು, ಸರಿ ನೀನು ಮಾತಾಡೋ ಮಾತ್ಕೊಳ್ಳು. ಎಲ್ಲೆಲ್ಲೂ ಒಬ್ಬರ ಮುಂಡೆ ಅಲ್ಲ, ಯಾವನ್ ಕುಟ್ ಮಾತಾಡ್ತಿದ್ದಲ್ಲ ಇವಳು?
ಪ್ರೀತಿ ಬದನೆಕಾಯಿ ಎಲ್ಲನೂ ಹೇಳಕ್ಕೆ ಕೇಳಕ್ಕೆ ಸರಿ ಅಷ್ಟೇ, ಜೀವನದಲ್ಲಿ ಅಳವಡಿಸ್ಕೊಳಕ್ಕಲ್ಲ. ಒಳ್ಳೆ ದಡ್ಡಿ ಹಂಗೆ ಆಡ್ಬೇಡ ನೀನು. ಪ್ರೀತಿ ಪ್ರೇಮ ಅಂದರೆ ಹೊಟ್ಟೆ ಹೊಟ್ಟೆ ತುಂಬದ ಹೊಟ್ಟೆಗೆ ಊಟನೇ ಉಣ್ಬೇಕು ತಾನೇ. ಒಳ್ಳೆ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡು ನೀನು. ಎಲ್ಲಾರ ಅಲ್ಲೇ ಇದ್ಕೊಂಡು ಚಿನ್ನ ಒಡವೆ ಅಂತ ತಗೊಂಡು ಬಂದಿದ್ರೆ ನಾವು ಆರಾಮಾಗಿ ಲೈಫು ಸೆಟ್ ಆಗ್ಬೋದಾಗಿತ್ತಾನೆ. ಕೈಲಿ ದುಡ್ಡು ಕಾಸು ಚಿನ್ನ ಏನೂ ಇಲ್ದಾನೆ ಓಡ್ ಬಂದ್ಬಿಟ್ಟು ಬಿದಿನ ಮನೆ ಕಟ್ಟಿಯಾ? ನಾನು ಯಾಕೆ ಹೇಳ್ತೀನಿ ಅಂತ ಅರ್ಥ ಮಾಡ್ಕೋ. ನಾನು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡೋದು ಜಾಸ್ತಿ.
ಈಗ ಏನು ಮಾಡೋದು ಹೇಳು, ಈಗ ಏನು ಮಾಡೋದು? ನನಗಂತೂ ಇಲ್ಲಿ ಇರೋಕ್ಕೆ ಆಯ್ತಿಲ್ಲ. ಮೆಟ್ರೆಗೆ ಮೆಟ್ರೆ ಮೆಟ್ರೆ ಕಡಂಗೆ ಆಯ್ತಾ ಕುಂತದೆ ಇಲ್ಲಿ.
ನೋಡಿ ನಿಖಿತಾ, ನೀನು ದುಡ್ಡು ಕಾಸು ತಂದು ತಗೊಬಂದರೆ ಬಾ, ಇಲ್ವಾ ನೀನು ನಾನು ಮರ್ತ್ಬಿಡು, ಸುಮ್ಮನೆ ಮಾಡ್ಬಿಡು ಫೋನ.
ಏನು ಹಿಂಗಂತ ಇದೆಯಲ್ಲ ನೀನು? ಸರಿ ಬಿಡು.
ನೋಡು, ನನಗೆ ಹಿಂದೆ ಮುಂದೆ ಮಾತಾಡೋಕೆ ಬರೋಕಿಲ್ಲ ನನಗೆ. ನಾನು ಏನಿದ್ರು ಡೈರೆಕ್ಟಾಗಿ ಮಾತಾಡೋನು ನಾನು. ಮುಡ್ಗು ಫೋನ, ಜಾಸ್ತಿ ಮಾತಾಡಬೇಡ.
ಹಲೋ ಹಲೋ, ಹಾಂ ಅಮ್ಮ. ಓಹೋ ಹೋ, ಯಾಕವ್ವ ಸಾಕಾಯ್ತದ ನೋಡ್ಬಿಟ್ಟಾರ ಅದಕ್ಕೆ.
ಅಲ್ಲ, ಅದ್ಯಾವ ಬುದ್ಧಿ ಕಲ್ತಿದ್ದಿ ನೀನು? ಲೋಪರ್ ಮುಂಡೆ ಅವ್ನ ಯಾವನ್ ಕುಟ್ಪೋರ ಮಾತಾಡ್ತಿದ್ದೆ ನೀನು? ಏನಮ್ಮ ಹಂಗೆಲ್ಲ ಮಾತಾಡ್ತೀನಿ ನೀನು? ಹಂಗೆಲ್ಲ ಮಾತಾಡಬೇಡ ನೀನು. ಹೊಡಿತೀನಿ ಕ್ಯಾಪಲ ಕಿತ್ತೋಗಂಗೆ ಕಿತ್ತೋದ್ಲ ಅವಡಿ ನಿನಗೆ. ಅವ್ನು ಯಾವನ್ ಕುಟ್ಪೋರ ಮಾತಾಡ್ತಿದ್ದೀನಿ ನೀನು? ಹಾಂ, ಅವ್ನು ಯಾವನ್ ಕುಟ್ ಮಾತಾಡ್ತಾ ಇದ್ದಿ? ಮತ್ತೆ ಸೋಭಾಗ್ಯತ್ತೆ ಮಗನ ಮದುವೆ ಒಪ್ಕೊಂಡಿವ್ನಿ ಅಂದೆ ಮತ್ತೆ ನೀನು? ಆ ಏನು ನೀನು ಮಾಡ್ತಾರೋದು ನೀನು? ಏನ್ಲ ನೀನು ಮಾಡ್ತಾರೋದು ನೀನು? ಓ, ಆಕಾಶ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಲ್ಲ, ಮತ್ತೆ ಯಾಕೆ ದುಡ್ಡು ಕಾಸ್ಗೆ ಚಿನ್ನ ಒಡವೆ ಹೊತ್ಕೊ ಹೋಗಕ್ಕೆ ಪ್ಲ್ಯಾನ್ ಹಾಕಿದ ನೀನು? ಅಮ್ಮ, ಹ್ಞೂ, ನಾನು ಚಿನ್ನ ಒಡವೆ ಒಪ್ಪಿ ಹೊತ್ಕೊ ಹೋಯ್ತೀನಿ ಅಂದೆ. ನೀನು ಮಾತಾಡೋದು ಕೇಳಿಸ್ಕೊಳ್ಳಿವ ನಾನು? ಕೇಳಿಸ್ಕೊಳ್ಳಿವಲ್ಲೇ ನಾನು? ಅಲ್ಲ, ನಮ್ಮ ಪರಿಸ್ಥಿತಿ ನೋಡ್ರಿ ಹಿಂಗಾಗದೆ, ಮನೆ ಬಿಟ್ಟು ದಿಕ್ಕೆಟ್ಟಂಗ ಕುಂತದೆ, ತಿನ್ನಕ್ಕೆ ಅನ್ನಿಲ್ಲ, ಹಿಂಗಾಗದೆ ನಮ್ಮ ಪರಿಸ್ಥಿತಿ. ನಾವು ಹೆಂಗಿರ್ಬೇಕು ಏನು ಎಂತ ಅನ್ನೋದ ಬುದ್ಧಿ ಕಲಿತಾನೆ ನೀನು. ಯಾವ ಕುಟ್ಪೋನ ಮಾತಾಡ್ತಾ ಇದೀನಿ ನೀನು? ಸುಮ್ಮನೆ ಕೂತ್ಕಮ್ಮ, ನಮ್ಮ ಪರಿಸ್ಥಿತಿಗೆ ಇನ್ಯಾರು ಕಾರಣ ಆಗಿಲ್ಲ ಕತೆ, ನೀನೇ ಕತೆ ಕಾರಣ. ಸುಮ್ಮನೆ ಆರಾಮಾಗಿ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿದ್ದು, ಊಟನೂ ಇಲ್ದಂಗೆ ಮಾಡ್ಬಿಟ್ಟಲ್ಲ ನೀನು. ಓಹೋ, ಅವ್ರು ಏನಂದಿದ್ರು ಆಡಿದ್ರು ಆಡ್ಸ್ಕೊಂಡು ನಿಮ್ಮ ಅಜ್ಜಿ ಕೂಟ ಅಲ್ಲೇ ಇರ್ಬೇಕಾಗಿತ್ತ ನಾನು. ಅದೇ ನಿನ್ನ ಚಿನ್ನನೂ ದುಡ್ಡು ಹೊತ್ಕೊಂಡು ಹೋಗಕ್ಕೆ ಅನುಕೂಲ ಆಗಲಿ ಅಂತ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹೋಗು ಮುಂಡೆವ. ನಮ್ಮ ಹೊಟ್ಟೆಲಿ ಏನಂತ ಉಟ್ಬಿಡ್ರಿ. ಅಲ್ಲ, ನಿಮ್ಗೇನು ಗೊತ್ತಾಕಿವ ನಿನಗೆ? ಅಲ್ಲ, ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೆ ನೀನು, ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು? ಅಯ್ಯೋ, ನೀನು ಹುಸಿ ಉದ್ಧಾರ ಮಾಡ್ತಿಲ್ಲ ಮನೆಯ ನೀನು, ಭಾಳ ಉದ್ಧಾರ ಮಾಡ್ತಾ ಇದೀನಿ ನೀನು. ಹೆಂಗೋ ಅಚ್ಚುಕಟ್ಟಾಗಿ ರಾಣಿ ರಾಣಿ ರಂಗಿದ್ದು ತಂದೆ ಬಿಕಾರಿ ಮಾಡ್ಬಿಟ್ಟು ತಿನ್ನಕ್ಕೆ ಊಟ ಇಲ್ದಂಗೆ ಮಾಡ್ಬಿಟ್ಟು ನಾಟಕ ಬೇಡ, ಸುಮ್ ಕೂತ್ಕೊ ನೀನು. ಹಿಂತಿರ್ಕ ಬೊಗಳಿದ್ರೆ ಬಾಯ್ ಬಾಯ್ ಮೇಕೆ ಹೊಡಿತೀನಿ ನಿನಗೆ, ಲೋಪರ್ ಮುಡ ನಿನಗೆ. ಹೋಗು, ಹೋಗೋದಿದ್ರೆ ಈಗಲೇ ಹೊಂಟೋಗೋನು, ಯಾವನ್ ಕುಟ್ಟು ಹೋಗ್ಬೇಕು ಹೋಗಿ ಕಡ್ದು. ಈಗಲೂ ಏನೂ ಆಗಿಲ್ಲ ನಿನಗೆ, ಹೋಗವ ಹೋಗು. ನಮ್ಮ ಮಾನ ಮರ್ವಾದಿ ಕಳಿಬೇಕು ಅಂತಾನೆ ಮಾಡ್ಕೊಂಡು ಕೂತಿದೀಯಲ್ಲ. ಯಾವ ಮಾನ ಮರ್ವಾದಿ ಬೇರೆ ಇದೆ, ಮಾನ ಮರ್ವಾದಿಯೇ. ಕೂತ್ಕೊ ಸುಮ್ಮನೆ, ಜಾಸ್ತಿ ಮಾತಾಡಬೇಡ ನೀನು. ಓ ನೋಡಿ ಹೆಂಗೆ ಮಾತಾಡ್ತೀಯ ನೋಡಿ, ಹೆಂಗೆ ಮಾತಾಡ್ತೀಯ ಅಂತ. ಅಲ್ಲ ಪಾಪ ಅಜ್ಜಿ ಅಷ್ಟೆಲ್ಲ ಮಾಡ್ತು, ನೆನ್ಸ್ಕೊಳಕ್ ನೀ ಎತ್ತಿಲ್ದವ್ರು ಸಿಕ್ಕಿಲ್ಲ, ಏನು ದೊಡ್ಡ ಇವಳಾಗ ಮಾತಾಡ್ತೀಯ ನೀನು. ನಾನು ಕೋಪತ್ರ ನಾನು ಸರಿಯಾಗಿ ಇಳಿಸ್ಬಿಡ್ತೀನಿ ಮರ್ವಾದಿಯ. ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನು ಅನ್ಕೊಬಿಟ್ಟಿದ್ದಿ? ಬಾಯಿಗೆ ಬಂದಾಗ ಮಾತಾಡೋದು ಮಾತ್ರ ಬಾಯಿ ಬಾಯಿ ಮೇಕೆ ಹೊಡೆದೆ ನಾನು. ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕಂದಾರು ಯಾರ ಮಕ್ಕಳದವ್ರು ಕ್ಯಾಕುರ್ಸಿ. ಏ ನೀನೇ ಸರಿಯಲ್ಲ ಮಾತು ಕಲ್ತಿರೋಳು ನೀನು. ಮಾನ ಮರ್ವದಿಲ್ದೋಳೆ ಅಲ್ಲ, ಮಾನ ಮರ್ವದಿಲ್ದೊಳಂಗೆ ಬುದ್ಧಿ ಕಲ್ತ್ಕೊಂಡು ನಾಟಕ ಆಡ್ಬೇಡ ನೀನು. ನ್ಯಾಯವಾಗಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಿನ್ನ ಸಣ್ಣ ಎತ್ತಿ ಬಂದು ಮುಣ್ಣಕ್ಕಂದವ್ರು ಯಾರಯ್ಯ ಮಕ್ಕೆ ಕ್ಯಾಕುರ್ಸುಗ್ದವ್ರು ನಿನಗೆ. ಏ ನೀನೇ ಸರಿಯಲ್ಲ ಕತೆ, ಮಾತು ಕಲ್ತಿರೋಳು ನೀನು. ಹಾಂ, ನಾನು ಅವನ್ನ ಇಷ್ಟಪಟ್ಟಿನಿ ಕಣಮ್ಮ. ಮದುವೆ ಅಂತ ಅಂದರೆ ಅವನೇ ಆಗೋದು ನಾನು. ನೀವು ಈಗ ಮಾಡಕ್ಕೆ ಹೋಯ್ತಿದ್ದೆ, ಈಗ ಮಡಗಿನ ಲಕ್ಷ ಕಡಲೆ ದುಡ್ಡ ಊಟ ಅಡುಗೆ ಮಾಡಿ ಇಕ್ಕಕ್ಕೆ ಅನ್ನ ಮಾಡೋಕ್ಕೆ ಎಕ್ಕಿಲ್ಲ ಮನೇಲಿ. ನಿನಗೆ ಮದುವೆ ಮಾಡ್ತೀನಿ ಮದುವೆ. ಏನು ಆ ಥರ ಬಂದಿಲ್ಲ, ಕೂತ್ಕೊ ಸುಮ್ಮನೆ ಬಾಯಿ ಮುಚ್ಕೊಂಡು. ಏನು ನಮ್ಮ ಹೊಸ ಇವತ್ತು ಒಂದೊಂದು ಥರದಲ್ಲಿ ಹೊಟ್ಟೆ ಉರ್ಸ್ತೀರಾ? ನಿಮ್ಮ ಅಪ್ಪ ನೋಡ್ರೆ ಕುಡ್ಕೊಂಡು ಕುಡ್ಕೊಂಡು ಹಾರಾಡ್ತಾ ಕುಂತಾನೆ ಬೀದಿಲೆಲ್ಲ ಓಡಾಡ್ಕೊಂಡು. ಹೋಗು ಒಂದು ಕೆಲ್ಸಕ್ಕೆ ಹೋಗೋರು ಹೋಗಿಲ್ಲ, ಮನೇಲಿ ಒಂದು ಸಾಮಾನಿಲ್ಲ, ಒಂದು ಸರಂಜಿಲ್ಲ, ಏನಿಲ್ಲ. ಏನು ಮಾಡಬೇಕು ಅನ್ಕೊಂಡಿದ್ದೀರಿ ನಮ್ಮನ್ನ? ಏನು ಮಾಡಬೇಕು ಅನ್ಕೊ ಸಾಯ್ಲಿ ಅಂತ ಹಿಂಗೆ ಮಾಡಿದಿರಿ ಎಲ್ಲ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಟಾರ್ಚರ್ ಕೊಟ್ಟು ಸಾಯಿಸ್ಬೇಕು ಅಂತ ಮಾಡಿದಿರ ನನ್ನ. ಲೋಪರ್ ಮುಂಡ್ಯಾರ ನಿಮ್ಮನ್ನ ಕಿತ್ತೋದ್ ಮುಂಡೆ ಬತ್ತಾಗೆ ನಮ್ಮನ್ನ ಯಾಕೆ ಹಿಂಗೆ ಗೋಳ್ ತಿಂದಿರಿ ನೀವು? ನಮ್ಮನ್ನ ಗೋಳಾಡ್ಸಿ ಗೊಟ್ರ ಸೇರಿಸ್ತೀರ ನೀವು? ಅಲ್ಲ, ನಮ್ಮನ್ನ ಯಾಕ್ರವ ಹಿಂಗೆ ಹೊಟ್ಟೆ ಉರ್ಸಿರಿ? ಏನು ನಿಮ್ಮ ಋಣಗಳು ತಿಂದಿದ್ನ ಯಾವಾಗಾರ ಹಿಂದು ಮುಂದು ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸ್ತೀರಲ್ಲ?
ನೋಡಮ್ಮ, ನಾನು ಇಷ್ಟಪಟ್ಟಿನಿ ಅವನ್ನ, ಸರಿಯಾ? ನಾನು ಆಕಾಶನ ಮದುವೆ ಆಗ್ತೀನಿ ಅಂದಿದ್ದು ಚಿನ್ನ ಒಡವೆ ಮದುವೆ ಗಂಟೆ ಬಂದ್ಬಿಟ್ಟು ಮದುವೆ ಆಗ್ತೀನಿ ಓಡಾಗದಂತಾನೆ ನಾನು ಪ್ಲಾನ್ ಹಾಕೊಂಡಿದ್ದು. ಇರೋದೇ ಹೇಳ್ತೀನಿ ಕೇಳ್ಕೊ. ಮಾಡಿದ್ರೆ ನೀನು ಅಲ್ಲಿ ಮದುವೆ ಮಾಡಿ ನನ್ನ ಚೆನ್ನಾಗಿ ದುಡ್ಡು ಚಿನ್ನನ ಕೊಟ್ಟು, ಇಲ್ಲ ಅಂದ್ರೆ ಬಿಡು ಬೇಡ. ಅಯ್ಯೋ ಲೋಪರ್ ಮುಂಡೆ ಏನದೆ ಅಂತ ಏನಿದದು ಎಲ್ಲಿದನು ಕರ್ಸೋ ಅನ್ನ ನೋಡ್ತೀನಿ. ನಾನು ಅಪ್ಪತನ ಬಡವನೇ ಆಗಿರ್ಲಿ, ನಾನು ಅವನ್ನೇ ಆಗೋದು. ಕಾಸು ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಾ ನಿನಗೆ? ಹೆಂಗಾರು ಮಾಡಿ ಸೋಬೆಗೆತ್ತೆ ಮಗನ ಪಟಾಯಿಸ್ಕೊಂಡು ಮದುವೆ ಆಗೋದು ಕಲಿ ನೀನು. ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಫೋನ್ ಮಾತಾಡು. ಮಾತಾಡ್ಬಿಟ್ಟು ಅವ್ನ ಮಾತಾಡ್ಸ್ಕೊಂಡು ಕತೆ ಹರ್ಸ್ಕೊಂಡು ಹೆಂಗಾರ ಮಾಡಿ ಅದು ಅಚ್ಚುಕಟ್ಟಾಗಿ ಮದುವೆ ಆಗಿ ಸೋಭಾಗ್ಯತೆಯವ್ರ ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲಿ ನೀನು. ಜಾಸ್ತಿ ಮಾತಾಡಬೇಡ ನೀನು. ಯಾವ್ಯಾವನ ಬೀದಿ ಬಿಕಾರಿಗಳನ್ನು ಪ್ರೀತಿ ಮಾಡ್ಕೊಬಿಟ್ಟ ಮೇಲಿಂದ ಕಣ್ಣು ಬಾಯಿ ಬಿಡುವ ಬಿಡೋದು, ಆಮೇಲೆ ಗೊತ್ತಾಯ್ತದೆ ವನವಾಸ ಹೆಂಗೆ ಹತ್ಬೇಕು ಅಂತ. ಏನೋ ಅವನು ಕಲ್ತ್ಬಿಟ್ಟ, ನೀನೇನೋ ಒಳ್ಳೆ ಬುದ್ಧಿ ಕಲ್ತಿದಿ ಅಂತ ಅನ್ಕೊಂಡಿದ್ದೆ ನಾನು. ಈಗ ನೀನು ಇಂಥ ದುರ್ಬುದ್ಧಿ ಕಲ್ತಿದಿ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣವ, ನೀನು ಈ ಥರ ಬುದ್ಧಿ ಕಲ್ತಿರೋಳು ನೀನು ಅಂತ. ನೋಡಮ್ಮ, ನಾನು ಹೆಂಗಾರು ಕಲಿತೀನಿ, ಸುಮ್ಮನೆ ನಂಗೆ ಟಾರ್ಚರ್ ಕೊಡ್ಬೇಡ ನೀನು. ಓ ಸುಮ್ಮನೆ ನಾನು ನನ್ನ ಪ್ರಕಾರ ನಾನು ಇಷ್ಟು ಪ್ರಕಾರ ನಾನು ಬಿಟ್ಬಿಡಮ್ಮ, ನನ್ನ ಸುಮ್ಮನೆ ತಲೆ ತಿನ್ಬೇಡ ನೀನು. ಬಿಡ್ತಾರೆ ನಿನ್ನ ಇಷ್ಟು ಪ್ರಕಾರ ಇಷ್ಟು ಪ್ರಕಾರ ಬಿಡ್ಬೇಡ ನಿನ್ನ, ಬಿಡ್ಬೇಕು ಕಣವ. ನೀವು ಹೆಂಗೆ ಬೇಕಾರೆ ಆಡ್ಕೊಂಡಿರಿ ಅಂದ್ಬಿಟ್ಟು ಬಿಡ್ಬೇಕು. ನೋಡಮ್ಮ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಇಷ್ಟಪಟ್ಟಿರೋ ತಕ್ಕ ಮಾಡೋದು ಮಾಡು, ಇಲ್ಲ ಈ ಜನ್ಮದಲ್ಲಿ ಮದುವೆನೇ ಬೇಡ ನನಗೆ. ಓ ಒಳ್ಳೆ ಕೆಲಸ ಬಿಡವ, ನೀನು ಆಗದವ್ರು ಒಳ್ಳೆ ಕೆಲಸವೇ. ಆಗಬೇಕು ಅಂತ ಇಲ್ಲಿ ಯಾರು ಆಟ ಮಾಡ್ಕೊ ಕೂತಿಲ್ಲ, ಆಗದವ್ರು ಪರವಾಗಿಲ್ಲ ಹೋಗು. ನಿಮ್ಮಂಥ ಲೋಪರ್ ಮುಂಡೆವೆಲ್ಲ ಎತ್ಕೊಂಡು ನಾವು ನೆಮ್ಮದಿ ನೆಮ್ಮದಿಲ್ಲ. ಆ ನನ್ನ ಮಗ ನೋಡ್ರೆ ಅವ್ನು ಹಂಗೆ ಓಡೋಕೆ ಕರ್ಕ ಬಂದ. ನೀನು ನೋಡ್ರೆ ನೀನು ಈ ಥರ ಬುದ್ಧಿ ಕಲ್ತಿದಿ, ನೀನಾರು ಯಾವ ಬುದ್ಧಿ ಕಲ್ತಿದಿ ಅಂತ ಅನ್ಕೊಂಡಿದ್ದೆ. ನೀನು ಅವನಿಗಿಂತ ಹೆಚ್ಚಾಗ್ಬಿಟ್ಟೆ ಬಿಡು, ಅವನಿಗಿಂತ ಹೆಚ್ಚಾಗ್ಬಿಟ್ಟೆ ಕಣ ನೀನು. ನೋಡಮ್ಮ, ನೀನು ಎಷ್ಟು ಹೇಳಿದ್ರು ಅಷ್ಟೇ, ಆದ್ರೆ ಅಲ್ಗಾಯ್ತೀನಿ, ಆಗ್ಲಿಲ್ಲ ನಾನು ಈ ಜೀವನದ ಮದುವೆನೇ ಬೇಡ ನನಗೆ. ಓ ನೀನು ಮಾಡ್ತೀನಿ ಮದುವೆ, ತಿನ್ನಕ್ಕೆ ಗೊತ್ತಿಲ್ಲ ಈಗ ನನಗೆ, ಮಾಡ್ತೀನಿ ಕಣವ ನಿನ್ನ ಮದುವೆ ಬೇರೆಯ. ಅವ್ವ ಅವ್ವ ಈ ಥರ ಹೊಟ್ಟೆ ಉರ್ಸ್ಬಾರ್ದು ಯಾರು ಕಣವ, ದೇವ್ರೇ ಭಗವಂತ. ಅಕ್ಕ ಅಕ್ಕ ಗಾಯತ್ರಕ್ಕ ಏನ್ರಕ್ಕ ಅಕ್ಕ ಅಣ್ಣ ಅಲ್ಲಿ ಚರಣಿ ಒಳಗೆ ಬಿದ್ದಿದೆ ಕುಡಿದ್ಬಿಟ್ಟು. ಯಾರು ನಿಮ್ಮ ಯಜಮಾನ್ರು? ಅಯ್ಯೋ ತಿಥಿ ಮಾಡಕನು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.